Hi friends hi friends ಇವತ್ತು ನಾವು ಏನು ಮಾಡತ್ತೀವಿ ಅಂದ್ರೆ ಇವತ್ತು ನಾವು ಜೋಳದ ಹಿಟ್ಟಿನ ತಾಲಿಪಟ್ಟು ಮಾಡಕತ್ತೀವಿ ರೀ. ಜೋಳದ ಹಿಟ್ಟಿನ ತಾಲಿಪಟ್ಟಿಗೆ ಏನು ಬೇಕಂತ ಹೇಳ್ತೀನಿ. ಫಸ್ಟು ಜೋಳದ ಹಿಟ್ಟು, ಅದರೊಳಗೆ ಸ್ವಲ್ಪ ಹಸಿ ಹಿಟ್ಟು ಹಾಕ್ಕೊಂಡೀನಿ, ಸ್ವಲ್ಪ ಇಷ್ಟು ಒಂದಿಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡೀನಿ ರೀ. ಮತ್ತು ಖಾರ ಉಪ್ಪು ಹಾಕ್ಕೊಂಡೀನಿ ರೀ. ಈಗ ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ, ಕ್ಯಾರೆಟು, ಟೊಮೆಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಇದ್ರೊಳಗೆ ಒಂದೆರಡಲ್ಲಿ ಪುದೀನ ಕೂಡ್ಸೀನಿ ರೀ. ಆಮೇಲೆ ಎಳ್ಳು ಇಟ್ಕೊಂಡೀನಿ. ಈ ಎಲ್ಲನೂ ನಾವು ಇದ್ರೊಳಗೆ ಹಾಕ್ತೀವಿ ರೀ. ಹಸಿ ಹಸಿದಾಗೆ ಇದ್ರೊಳಗೆ ಹಾಕಿರ್ತೀನಿ ರೀ. ಯಾಕಂದರೆ ನಾವು ಇದನ್ನು ತಾಲಿಪಟ್ಟು ಹಿಂಗೆ ತಟ್ಕೊಂಡು ಹಂಚೊಳಗೆ ಹಾಕಿದಾಗ ಅದು ಅದ್ರೊಳಗೆ ಬೇಯ್ದು ರುಚಿ ಕೊಡ್ತೈತಿ. ಒಂದಿಷ್ಟು ಎಳ್ಳು ಹಾಕ್ಕೊಳಕತ್ತೀನಿ ನೋಡಿರಿ. ಹಸಿ ಎಳ್ಳು ಹಾಕ್ಕೊಳಕತ್ತೀನಿ ರೀ ನಾನು ಇದಕ್ಕೆ. ನೋಡಿರಿ, ಇಷ್ಟು ಎಳ್ಳು ಹಾಕ್ಕೊಂಡೀನಿ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೊಳಕತ್ತೀನಿ.
ಮಗಳೇ.
ಇದನ್ನು ಎಲ್ಲನೂ ಒಂದು ಸತಿ ಒಂದು ಮಿಕ್ಸ್ ಕೊಟ್ಟು ಬಿಡ್ಬೇಕ್ರಿ ಈ ಥರ.
ಬರೀ ಇಲ್ಲಿ ಯಾರು ಬರೋದಿಲ್ಲ.
ಇವಾಗ ನಮ್ಗೆ
ಮತ್ತೆ ಆಕಿ ಹೆಂಗ್ ಬರೀತಾಳ, ನೀನ್ ಹೆಂಗ್ ಬರೆಯಕತ್ತಿ?
ಒಂದು ಕನ್ಸಿಸ್ಟೆನ್ಸಿಗೆ ಬರುವಂಗೆ ನೀರು ಹಾಕಿ ನಾದ್ಕೋಬೇಕ್ರಿ. ನೋಡಿರಿ, ನಾವು ತಾಲಿಪಟ್ಟಿನ ಹಿಟ್ಟನ್ನ ಅದಿರ್ತೀವಲ್ಲ, ಹಿಟ್ಟಿರ್ತೈತಲ್ಲ, ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕ್ರಿ. ನಾವು ತಟ್ಟಿ ಮಾಡೋದ್ರಿಂದ ಒಂದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲ್ಸಾಕತ್ತೀನಿ ರೀ ನಾನು. ತರಕಾರಿ ಹಾಕಿರ್ತೀವಲ್ಲ, ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾವು ನೋಡ್ಕೊಂಡು ನೀರು ಹಾಕೋಬೇಕ್ರಿ. ನೋಡಿರಿ, ನಾವು ಈ ಹದಕ್ಕೆ ನಾದ್ಕೊಂಡಿವ್ರಿ ಹಿಟ್ಟು. ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡಿವಿ, ಯಾಕಂದರೆ ನಾವು ಹಿಂಗೆ ತಟ್ಟಿ ಬಿಟ್ಟು ಮಾಡ್ತೀವಲ್ಲ, ಅದರ ಸಂಬಂಧ ಈ ಹದಕ್ಕೆ ನಾದ್ಕೊಂಡು ಇಟ್ಕೊಂಡಿವ್ರಿ ಹಿಟ್ಟನ್ನು. ಇದನ್ನು ನಾವು ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ಕೆ ಬಿಡ್ಬೇಕ್ರಿ. ಇವಾಗ ಇದನ್ನು ಕ್ಲೋಸ್ ಮಾಡ್ಕೊತೀನಿ ನೋಡಿರಿ. ಕ್ಲೋಸ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ನಾವು ಇದನ್ನ ಒಂದು ಹದಿನೈದು ನಿಮಿಷ ಬಿಟ್ವಿ. ಬಿಟ್ಟಾದ್ಮ್ಯಾಗ ಇದನ್ನು ನಾವು ಇನ್ನೊಂದು ಸತಿ ನೀಟಾಗಿ ನಾದ್ಕೊತೀವಿ ರೀ. ಈಗ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾದ್ತೀವಿ ರೀ ಇದನ್ನ.
ಸೈಕಲ್ ಸೈಕಲ್ ಬಂತ ಉಳಿದ್ಬಿಟ್ಟಲ್ಲೇ. ಇವ ನಂಗೆ ಗೊತ್ತಿಲ್ಲ, ಹೋಗಬಾರದು. ನನಗೆ ಗೊತ್ತಿಲ್ಲ, ಮೇಲೆ ಇಟ್ಟಿದ್ದಂತೆ ನಿಮ್ಗೆ ಗೊತ್ತಿಲ್ಲ. ಬುಕ್ ನಿಮ್ಗೆ ಗೊತ್ತಿಲ್ಲ.
ನೋಡ್ರಿ, ಇದನ್ನು ನೀಟಾಗಿ ನಾದ್ಕೊಂಡ್ಬಿಟ್ಟು ಹಿಂಗೆ ಒಂದೊಂದು ಉರುಳಿ ಮಾಡ್ಕೊತೀವಿ ರೀ. ಈ ಥರ ಈ ಎಲ್ಲ ಹಿಟ್ಟನ್ನು ಉರುಳಿ ಮಾಡ್ಕೊಂಡು ಇಟ್ಕೊತೀನಿ ರೀ. ನೋಡಿರಿ, ಈ ಥರ ನಾವು ಉರುಳಿ ಮಾಡಿ ಇಟ್ಕೊಂಡಿವ್ರಿ. ಇದನ್ನು ಒಂದು ಪೇಪರ್ ತೊಗೊಂಡಿವ್ರಿ, ಇದನ್ನು ಲಟ್ಸಾಕ. ಅದಕ್ಕೆ ಹಿಂಗೆ ಪ್ರೆಸ್ ಮಾಡಿಕೊಂಡು ಅಷ್ಟನ್ನು ಹಿಂಗೆ ಪ್ರೆಸ್ ಮಾಡ್ಕೊಂಡು ಇಟ್ಕೊತೀನಿ ರೀ.
ಬಂತು ನೋಡಲ್ಲಿ.
ಇನ್ನು ಎಲ್ಲಾನು ಹಿಂಗೆ ಮಾಡಿ ಇಟ್ಕೊಂಡಿವ್ರಿ, ಹತ್ತಿಕ್ಕೆ ಇಟ್ಕೊಂಡಿವಿ. ಈಗ ಇದೊಂದು ಪೇಪರ್ ಐತೆ ನೋಡ್ರಿ, ಇದು ಈ ಥರ ಒಂದು ಕ್ಯಾರಿ ಬ್ಯಾಗ್ ರೀ ಅದು. ಈ ಕ್ಯಾರಿ ಬ್ಯಾಗ್ನ ಸುತ್ತಲೂ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ಇಲ್ಲಿ ಎಣ್ಣೆ ಹಚ್ಕೊಂಡು ಸ್ವಲ್ಪ ಲಟ್ಟಿಸ್ಬೇಕು, ಲಟ್ಸಕ್ಕೆ ಬರೋ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಎಣ್ಣೆ ಹಚ್ಕೋಬೇಕ್ರಿ. ಇದಕ್ಕೆ ಇದಕ್ಕೆ ಈ ಥರ ಎಣ್ಣೆ ಹಚ್ಕೊಂಡ್ಬಿಟ್ಟು ಈಗ ನಾವು ಮಾಡಿಟ್ಕೊಂಡಿದ್ವಲ್ಲ ಹಿಟ್ಟು, ಆ ಹಿಟ್ಟನ್ನ ಹತ್ತಿಕ್ಕೆ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಅದನ್ನು ಹಿಂಗೆ ಫೋಲ್ಡ್ ಮಾಡಿ ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಈ ಕಡೆ ಹಾಳಿಗೆ ಒಂದು ಸ್ವಲ್ಪ, ಈ ಕಡೆ ಹಾಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡಿಕೊಂಡು, ಬೇಕಂದ್ರೆ ಹತ್ತಕ್ಬೋದ್ರಿ, ಬ್ಯಾಡಂದ್ರೆ ಲಟ್ಟಿಸ್ಬೋದ್ರಿ. ಬಟ್ಟಿಂದ ಬಟ್ಟಿಂದ ಸ್ವಲ್ಪ ಗುರುತು ಬೇಕು ಅಂದ್ರೆ ನಾವು ಹಿಂಗೆ ಹತ್ತಕ್ಕೊಂತ ಇದು ಮಾಡ್ಕೋಬೋದು, ದೊಡ್ಡದು ಮಾಡ್ಬೋದು. ಹತ್ತಕ್ಕೊಂತ ಕುಂದ್ರಾಗ ಭಾಳ ಹೊತ್ತಾಕೈತಿ ಅಂತ ನಾನು ಸ್ವಲ್ಪ ಲಟ್ಟಿಸ್ತೀನಿ ರೀ, ಒಂದು ಸ್ವಲ್ಪ ಹತ್ತಕ್ತೀನಿ ರೀ. ಇಲ್ಲಿ ನೋಡ್ರಿ, ಇದನ್ನು ನಾವು ಪೇಪರ್ ಹಾಳೆ ಮೇಲೆ ಲಟ್ಸ ಹಾಕಿದ್ದು ಮಾಡಿವಲ್ಲ, ಹಾಗಾಗಿ ನೀಟಾಗಿ ಬಂದೈತ್ರಿ ಇದು.
ಹಿಟ್ಟಿನ ಹಂಚಬೇಕು ಇದ್ರೆ ಚಂದ ಕಾಣಿಸ್ತೈತಿ ಅಂದ್ರೆ, ಈಗ ಹಿರಿಯರೆಲ್ಲರೂ ಇದ್ರೆ ನಮ್ಮ ಮನೆ ನಮ್ಮ ಕಡೆ ಒಂದು ಸ್ವಲ್ಪ ಹಿಂಗೆ ಹತ್ತೆಕ್ಕಿದ್ದು ಇಷ್ಟಪಟ್ಟು ತಿಂತಾರೆ ಅವರು. ಹತ್ತೆಕ್ಕಿ ಹಿಂಗೆ ಪಟ್ಟು ಹಂಚಿದ್ರೆ ಚಂದ ಬಿದ್ದವು ಹಂಚು ಅಂತ ಹೇಳ್ತಿರ್ತಾರೆ. ಈಗ ನೋಡ್ರಿ, ಇದು ನಮ್ಮ ತಾಲಿಪಟ್ಟು ರೆಡಿ ಆತ್ರಿ. ಈಗ ಹಂಚು ಕಾಯಕ್ಕೆ ಇಟ್ಟಿದ್ನಿ ರೀ ನಾನು, ಹಂಚು ಕಾದೈತ್ರಿ. ಈಗ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿನಿ. ಎಣ್ಣೆ ಹಚ್ಕೊಂಡು ಈಗ ನೋಡ್ರಿ, ಈ ತಾಲಿಪಟ್ಟನ್ನ ಹಿಂಗೆ ಹಾಕ್ಕೊಂತೀನಿ. ಹಂಚು ಕಾದೈತ್ರಿ. ಇದು ಒಂದು ಹೋಲ್ ಹಾಕೋಬೇಕಾಗಿತ್ತು, ನೆನಪಾರ್ತು ನೋಡ್ರಿ. ಈಗ ಅದೇ ಥರನ ಇದು ಉಳಿದೆಲ್ಲ ಹಿಟ್ಟನ್ನು ನಾವು ಹಂಗೆ ಮಾಡ್ಕೊತ ಹೋಗ್ಬೇಕ್ರಿ. ಈಗ ಈಗ ನೋಡ್ರಿ, ಹಂಚು ಕಾದಿತ್ತಲ್ಲ, ಅದರಿಂದ ಇದು ಸುಲಭವಾಗಿ ಎದ್ದು ಬಿಡ್ತೈತ್ರಿ. ನಾವು ಇದನ್ನು ಒಂದು ಸ್ವಲ್ಪ ಹಿಂಗೆ ಚಿಕ್ಕಿ ಚಿಕ್ಕಿ ಬೀಳಂಗೆ ಬೇಯಿಸ್ಕೋಬೇಕ್ರಿ. ಅಂದ್ರೆ ನೀಟಾಗಿ ಇರುತ್ತೆ. ಹಸಿ ಬಿಸಿ ಇರಬಾರ್ದ್ರಿ. ಹಸಿ ಬಿಸಿ ಇದ್ರೆ ಹೊಟ್ಟೆಗೂ ಚೆನ್ನಾಗಾಗಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ. ಒಂದು ಸ್ವಲ್ಪ ಹಿಂಗೆ ಹೊಳ್ಳಿಸಿ ಹೊಳ್ಳಿಸಿ ಹಾಕೋದ್ರಿಂದ ತಾಲಿಪಟ್ಟು ಕ್ರಿಸ್ಪಿಯಾಗಿ ಬರ್ತೈತಿ. ಬರ್ರಿ, ನಮ್ಮ ದಪಾಟಿ ರೆಡಿ ಆಗ್ಯಾವ ನೋಡ್ರಿ ಇಲ್ಲೇ. ಇದ್ರ ಕೊಟ್ಟಾಗ ನಾವು ಮೊಸರು ಶೇಂಗಾ ಚಟ್ನಿರ ಹಚ್ಕೊಂಡು ತಿನ್ಬೋದು ರೀ, ತುಪ್ಪ ಶೇಂಗಾ ಚಟ್ನಿರ ಹಚ್ಕೊಂಡು ತಿನ್ಬೋದು, ಇಲ್ಲ ಬೇಕಂದ್ರೆ ಸಪ್ರೇಟ್ ಕೊಬ್ಬರಿ ಚಟ್ನಿಯಾರ ಮಾಡ್ಕೊಂಡು ತಿನ್ಬೋದು. ಇದ್ರ ಕುಟ್ಟಾಗ ನಾವೀಗ ತುಪ್ಪ ಶೇಂಗಾ ಚಟ್ನಿ ಹಚ್ಕೊಂಡು ತಿಂತೀವಿ ರೀ. Thank you for watching. Bye bye.